winzo gaming ಕಚೇರಿಗಳ ಮೇಲೆ ED ದಾಳಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಕರಣ ಸಂಬಂಧ ತನಿಖೆ ನಡೆಸಿ ಚಾರ್ಜ್ ಶೀಟ್ ಅನ್ನ ಈಗ ED ಅಧಿಕಾರಿಗಳು ಸಲ್ಲಿಸಿದ್ದಾರೆ. ನಿಜಕ್ಕೂ ಶಾಕ್ ಆಗ್ತಾರೆ ಇದನ್ನ ನೋಡಿದ್ರೆ, ಯಾಕಂದ್ರೆ ಸಾವಿರಾರು ಕೋಟಿ ಇಲ್ಲಿ ಅಕ್ರಮ ಆಗಿರುವುದು ಗೊತ್ತಾಗಿದೆ. ಚಾರ್ಜ್ ಶೀಟ್ನಲ್ಲಿ ಇದನ್ನ ED ಅವರು ಉಲ್ಲೇಖ ಮಾಡಿದ್ದಾರೆ. ತನಿಖೆ ವೇಳೆ ಸ್ಫೋಟಕವಾದಂತಹ ವಿಚಾರಗಳು ಬಯಲಿಗೆ ಬಂದಿದೆ. ಜನರಿಗೆ ವಂಚನೆಯ ಉದ್ದೇಶದಿಂದಲೇ winzo app ಅನ್ನ ರೆಡಿ ಮಾಡಿದ್ರು. ಸುಮಾರು 3522 ಕೋಟಿ ಅಕ್ರಮ ನಡೆದಿರೋದು ಬೆಳಕಿಗೆ ಬಂದಿದೆ. ಬೆಂಗಳೂರಿನ cyber crime ಠಾಣೆ, ರಾಜಸ್ಥಾನ, ನವದೆಹಲಿ, ಗುರುಗ್ರಾಮದಲ್ಲಿ ದಾಖಲಾಗಿತ್ತು ಪ್ರಕರಣ. ನವೆಂಬರ್ 18, ಡಿಸೆಂಬರ್ 30ರಂದು ವಿಂಜೋ ಕಚೇರಿಗಳ ಮೇಲೆ ರೇಡ್ ಆಗುತ್ತೆ. ಹಲವು ಕಡೆ ದಾಳಿ ನಡೆಸಿ ಪರಿಶೀಲನೆ ಮಾಡಿದ್ರು ಅಧಿಕಾರಿಗಳು. ಬ್ಯಾಂಕ್ ಬ್ಯಾಲೆನ್ಸ್ ಹಾಗೆ ಮ್ಯೂಚುವಲ್ ಫಂಡ್ಸ್, ಸ್ಥಿರ ಠೇವಣಿಗಳು, ಕ್ರಿಪ್ಟೋ ಕರೆನ್ಸಿ ವ್ಯಾಲೆಟ್ ಸೇರಿ ಸುಮಾರು 690 ಕೋಟಿಯನ್ನ ಸೀಸ್ ಮಾಡಿದ್ರು. ನೋಡಿ, WinZO play more win more, ಇದು ಹಂಗೆ ತಲೆ ಮೇಲೆ ಕೈ ಇಡ್ತಾ ಇತ್ತು ಹಂಗೆ. 25 ಕೋಟಿ ಜನ ಬಳಸ್ತಾ ಇದ್ರಂತೆ ಈ ಆ್ಯಪನ್ನು. ನೋಡಿ ನಮ್ಮ ಜನ ಎಷ್ಟು ಹುಚ್ಚರು ಅಂಥೇಳಿ. ಎಲ್ಲೋ ಒಂದು ಆಸೆ, ಬೇಗ ದುಡ್ಡು ಮಾಡಬೇಕು ಅಥವಾ ಡಬಲ್ ಮಾಡ್ಕೊಳ್ಬೇಕು ಅಂಥೇಳಿ ಇನ್ವೆಸ್ಟ್ ಮಾಡ್ತಾನೇ ಇರ್ತಾರೆ. ಹಂಗೆ ಅವರು ಆಸೆ ತೋರಿಸ್ತಾನೆ ಇರ್ತಾರೆ. ಈಗ ಲಾಭ ಗಳಿಸುವಂಥವ್ರು ಅಥವಾ ಮೋಸ ಮಾಡೋರು ಸ್ಟಾರ್ಟಿಂಗ್ ಕುರಿಯನ್ನು ಬಲಿ ಕೊಡಬೇಕು ಅಂತ ಹೇಳಿದ್ರೆ ಅದಕ್ಕೆ ಮೇಯಿಸ್ತಾನೆ ಇರ್ತಾರೆ. ಆರಂಭದಲ್ಲಿ ಸಿಕ್ಕಾಪಟ್ಟೆ ಲಾಭ, ಒಂದಕ್ಕೆ ಡಬಲ್ ಅಂತ ಕೊಟ್ಟರು. ಅದಾದ್ಮೇಲೆ ಏನು ಮಾಡಿದ್ರು, ಬ್ಲಾಕ್ ಮಾಡಿಬಿಟ್ರು. ಅವ್ರ ಅಕೌಂಟ್ಗಳು ಏನು ಓಪನ್ ಮಾಡಿದ್ರಲ್ಲ ಅದೆಲ್ಲ ಬ್ಲಾಕ್ ಮಾಡಿಬಿಡ್ತಾ ಇದ್ರು. ಅಥವಾ ಇಲ್ಲ ನಿಮ್ಮ ಶೇರ್ ಅಷ್ಟೇ ಕೊಡ್ತೀವಿ ಅಂತ ಹೇಳ್ತಿದ್ರಂತೆ. ಅದಾದ್ಮೇಲೆ ಜನರಿಗೆ ಸಿಕ್ಕಾಪಟ್ಟೆ ನಂಬಿಕೆಯನ್ನು ಹುಟ್ಟಿಸಿತ್ತು ಈ ಆ್ಯಪ್ಗಳು. ಹಂತ ಹಂತವಾಗಿ ಇಲ್ಲಿ ಮೋಸ ಹೋಗಿರೋದು ಜನರಿಗೆ ಗೊತ್ತಾಗುತ್ತೆ. ಸಾವಿರಾರು ಕೋಟಿ ಹಣವನ್ನು ಇಲ್ಲಿ ಜನ, ಅಂದರೆ ಸುಮಾರು 25 ಕೋಟಿ ಜನ ಕಳೆದುಕೊಂಡಿದ್ದಾರೆ. ಅತಿ ದೊಡ್ಡ ಒಂದು ದಾಳಿ ಅಂತ ಹೇಳ್ಬೋದು ED ಅಧಿಕಾರಿಗಳದ್ದು. ಇದು ವಂಚನೆ ಮಾಡುವಂಥ ಉದ್ದೇಶದಿಂದಲೇ ಈ ಆ್ಯಪನ್ನು ತಯಾರು ಮಾಡಿದ್ರು. ಹಾಗೇ ನಾವು ಫೋನ್ ಇರುತ್ತೆ ಅಂಥೇಳಿ ಪ್ಲೇಸ್ಟೋರ್ಗೆ ಹೋಗಿ ಯಾವುದು ಆನ್ಲೈನ್ ಗೇಮ್ ಇದೆ ಅಥವಾ ಯಾವುದು ಇನ್ವೆಸ್ಟ್ ಮಾಡಿಸ್ಕೊಳ್ತಾರೆ, ಅದಕ್ಕೆ ನಾವು ಮೊದಲು ಚಂದಾದಾರರಾಗಿ ಇಷ್ಟೊಂದು ಡೆಪಾಸಿಟ್ ಇಟ್ಟು, ಅದಾದ ಮೇಲೆ ಅವರು ಆ ಕಡೆಯಿಂದ ಆಫರು, ಈ ಕಡೆಯಿಂದ ನಾವು ಇನ್ವೆಸ್ಟ್ ಮಾಡ್ತೀವಿ. ಸ್ಟಾರ್ಟಿಂಗಲ್ಲಿ ರುಚಿ ಹತ್ತುತ್ತೆ, ರುಚಿ ಹತ್ತಿ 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 ಜಾಸ್ತಿ ಇನ್ವೆಸ್ಟ್ ಮಾಡಿಬಿಡ್ತೀವಿ ಒಂದೇ ಸಾರಿ, ಆವಾಗ ಕೈ ಎತ್ತಿ ಬಿಡ್ತಾರೆ. ಅಥವಾ ಅವ್ರದ್ದೇನಿರುತ್ತಲ್ವ ಅಸಲಿ ಆಟ ಅವ್ರು ತೋರಿಸ್ತಾರೆ, ಆವಾಗ ಇವರು ಕೈ ಕೈ ಹೆಚ್ಚಿಕೊಳ್ತಾರೆ. ಯಾರ ಹತ್ರ ಹೇಳಬೇಕು? ಯಾಕಂದರೆ ಎಲ್ರಿಗೂ ಆಗಿರೋದು ನನಗಾಗಿದೆ ಅಂಥೇಳಿ ಸಾಕಷ್ಟು ಜನ ಕಂಪ್ಲೇಂಟ್ ಕೊಡೋಕ್ಕೂ ಕೂಡ ಮುಂದೆ ಬರೋದಿಲ್ಲ. ನೋಡಿ, ಇವ್ರು ಏನು ಮಾಡ್ತಾ ಇದ್ರು ಅಂತ ಹೇಳಿದ್ರೆ AI ಅನ್ನ ಬಳಸಿ ಆಟ ಆಡ್ತಿದ್ರು ಇವರು.
ಅಂದರೆ ಅಲ್ಲಿ ಸೋಲ್ತಾನೆ ಇರಲಿಲ್ಲ. ಈಗ ನಾವೇನೋ ಈಗ ಗೇಮ್ ಆಡ್ತಿದ್ದೀವಿ ಅಂತ ಹೇಳಿದ್ರೆ ಎದುರಾಳಿ ಜೊತೆಗೆ ನಾವು ಆಡ್ತಿದ್ದೀವಿ ಅಂತ ನಾವು ಅನ್ಕೊಳ್ಬೇಕು. ಆದರೆ ಅಲ್ಲಿ ಆಡ್ತಾ ಇದ್ದಿದ್ದು ಮನುಷ್ಯರಲ್ಲ, AI, artificial intelligence ಆಡ್ತಾ ಇತ್ತದು. ಎಲ್ಲ ಮಾನಿಟರ್ ಮಾಡಿ ಬಿಟ್ಬಿಡ್ತಾ ಇದ್ರು. ಹಾಗಾಗಿ ಇವರು ಸೋಲೋದೇ ಸೋಲೋದು, ಬರೀ ಅನುಮಾನ ಬಂದ್ಬಿಡ್ತು ಇವರಿಗೆ. ಕೊನೆಗೆ ಜನರಿಗೆ ನಂಬಿಕೆಯನ್ನು ಹುಟ್ಟಿಸಿ ಈ ವಿಂಜೋ ವಂಚನೆಗೆ ಇಳಿದಿತ್ತು. 100ಕ್ಕೂ ಹೆಚ್ಚು ರೀತಿಯ ಆನ್ಲೈನ್ ಗೇಮಿಂಗ್ ಆ್ಯಪ್ ಶುರುವಿನ ವೇಳೆ ಗೇಮ್ ಆಡೋರಿಗೆ ಹೆಚ್ಚಿನ ಆದಾಯವನ್ನು ಕೂಡ ಆರಂಭದಲ್ಲಿ ಕೊಡ್ತಾ ಇತ್ತು. ನೋಡಿ, ಆಗಲೇ ಹೇಳಿದಾಗೆ 25 ಕೋಟಿಗಿಂತ ಹೆಚ್ಚು ಜನ ಇದನ್ನು ಬಳಸ್ತಾ ಇದ್ರು. AI ಅಲ್ಲಿ ನಮ್ಮ ಜೊತೆ ಗೇಮ್ ಆಡ್ತಿದೆ ಅಂತ ಗೊತ್ತೇ ಆಗ್ತಾ ಇರಲಿಲ್ಲ. ಯಾಕಂದರೆ ಒಂದನ್ನು ಕೂಡ ಗೆಲ್ತಾ ಇರಲಿಲ್ಲ, ಎಲ್ಲ ಬರೀ ಆ ಕಡೆಯಿಂದ ವಿನ್ ಆಗ್ತಾ ಇತ್ತು. ಆಮೇಲೆ ಗೆದ್ದಿರುವಂಥ ಹಣವನ್ನು ಕೂಡ ಇವರು ಕೊಡ್ತಾ ಇರಲಿಲ್ಲ. 2020, 21, 22ರಲ್ಲಿ ಸುಮಾರು 3,500 ಕೋಟಿ ವಂಚನೆ ಆಗಿರುವುದು ಬೆಳಕಿಗೆ ಬಂದಿದೆ. ಈ ಹಣವನ್ನ US ಹಾಗೆ ಸಿಂಗಾಪುರ ಮೂಲದ ಶೆಲ್ ಕಂಪನಿಗಳ ಮೂಲಕ ಹಣ ವರ್ಗಾವಣೆ ಮಾಡಿರುವುದು ಕೂಡ ಗೊತ್ತಾಗಿದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ್ ನೀಡ್ತಾರೆ. ಸಂತೋಷ್, ಈಗ ಈ ವಿನ್ಜೋ ಅಸಲಿ ಆಟ ಗೊತ್ತಾಗಿದೆ, ಹೇಗೆ ಯಾಮಾರಿಸ್ತು ಈ ಕಂಪನಿ, ಜೊತೆಗೆ ಜನ ಹೇಗೆ ಇದಕ್ಕೆ ಮರಳಾದ್ರು, ಸದ್ಯಕ್ಕೆ ಹಣ ರಿಕವರಿ ಆಗುವಂತಹ ಪ್ರಕ್ರಿಯೆ ಹೇಗೆ ನಡೀತಾ ಇದೆ?
ಪ್ರಭು, ಏನು Bengaluru cyber police station, Rajasthan, New Delhi, Gurugram ಸೇರಿದಂತೆ ಬೇರೆ ಕಡೆ ದೇಶದ ಹಲವು ಭಾಗಗಳಲ್ಲಿ ಈ winzo gaming app ವಿರುದ್ಧ ಸಾಕಷ್ಟು ಪ್ರಕರಣಗಳು ದಾಖಲಾಗಿದ್ವು. ಈ ಬಗ್ಗೆ ಪ್ರಕರಣ ದಾಖಲಾದ ಬೆನ್ನಲ್ಲೇ ಏನು ED ಅಧಿಕಾರಿಗಳು ಪ್ರಕರಣ ಸಂಬಂಧ ದಾಳಿಯನ್ನು ನಡೆಸಿದ್ರು. ಅಂದ್ರೆ 2025 ನವೆಂಬರ್ 18ರಂದು ಮತ್ತು ಡಿಸೆಂಬರ್ 30ನೇ ತಾರೀಕು ಏನಿತ್ತು, 30ನೇ ತಾರೀಕು ಈ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ದಾಳಿಯನ್ನ ನಡೆಸಿದ್ರು. ದಾಳಿಯನ್ನ ನಡೆಸಿದಂತ ಸಂದರ್ಭದಲ್ಲಿ ಸುಮಾರು 3,522 ಕೋಟಿಯಷ್ಟು ವಂಚನೆ ಮಾಡಿರುವಂತದ್ದು ಬೆಳಕಿಗೆ ಬಂದಿತ್ತು. ಸೊ ಇದಾದ ನಂತರ ED ಅಧಿಕಾರಿಗಳು ದಾಳಿ ನಡೆಸಿ ಸಾಕಷ್ಟು ಮಹತ್ವದ ದಾಖಲೆಗಳನ್ನು ಕೂಡ ವಶಪಡಿಸಿಕೊಂಡಿದ್ರು. ಇದರಲ್ಲಿ ನೋಡಿದಂತ ಸಂದರ್ಭದಲ್ಲಿ ಏನು ಕ್ರಿಪ್ಟೋ ಕರೆನ್ಸಿ ಇರ್ಬೋದು, ಬೇರೆ ಬೇರೆ ಆಯಾಮಗಳಿಂದ ಮ್ಯೂಚುವಲ್ ಫಂಡ್ಸ್ ಗಳಿರ್ಬೋದು, ಶೇರ್ಗಳಿರ್ಬೋದು, ಬೇರೆ ಬೇರೆ ಕಡೆಯಿಂದ ಹಣವನ್ನು ಇನ್ವೆಸ್ಟ್ ಮಾಡುವ ರೂಪದಲ್ಲಿ ಸಿಂಗಪುರ್ ಮತ್ತು USA ಕಂಪನಿಗಳ ಮುಖಾಂತರ ಹಣವನ್ನು ಅಕ್ರಮವಾಗಿ ವರ್ಗಾವಣೆ ಮಾಡಿರುವಂತದ್ದು ಒಂದಿಷ್ಟು ಬೆಳಕಿಗೆ ಬಂದಿತ್ತು. ಇದಕ್ಕೆ ಸಂಬಂಧಪಟ್ಟಾಗೆ ದಾಳಿಯನ್ನು ನಡೆಸಿ ಪರಿಶೀಲನೆ ಮಾಡಿದಾಗ 2021-22ನೇ ಸಾಲಲ್ಲಿ 3,522 ಕೋಟಿಯಷ್ಟು ಹಣ ಅಕ್ರಮವಾಗಿ ಏನು ವಹಿವಾಟಾಗಿರುವಂತದ್ದು ಮತ್ತು ಜನರಿಗೆ ಮೋಸ ಆಗಿರುವಂತದ್ದು. ಸೊ ಸುಮಾರು 25 ಕೋಟಿ ಜನ ಭಾರತ ದೇಶದಾದ್ಯಂತ ಈ ಆಪ್ ಅನ್ನ ಯೂಸ್ ಮಾಡ್ತಾ ಇರುವಂತದ್ದು ಬೆಳಕಿಗೆ ಬಂದಿರುವಂತದ್ದು ಮತ್ತು ಇದಕ್ಕೆ ಹಣ ಹೂಡಿಕೆ ಮಾಡಿರುವಂತದ್ದು ಕೂಡ ಸದ್ಯ ಬೆಳಕಿಗೆ ಬಂದಿದೆ. ಈ ಸಂಬಂಧ ಈಗಾಗಲೇ ದಾಳಿ ನಡೆಸಿದಾಗ ಕ್ರಿಪ್ಟೋ ಕರೆನ್ಸಿ ವ್ಯಾಲೆಟ್ ನಲ್ಲಿ ಸುಮಾರು 690 ಕೋಟಿಯಷ್ಟು ಹಣವನ್ನ ಏನು ED ಅಧಿಕಾರಿಗಳು ಸೀಸ್ ಅನ್ನ ಮಾಡ್ಕೊಂಡಿದ್ರು. ಸಂಪೂರ್ಣವಾಗಿ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಸಿಕ್ಕಂತ ಎಲ್ಲಾ ದಾಖಲಾತಿಗಳಿರ್ಬೋದು, ಸಾಕ್ಷ್ಯಾಧಾರಗಳಿರ್ಬೋದು, ಸೀಜ್ ಮಾಡಿದ ಅಮೌಂಟ್ ಇರ್ಬೋದು, ಇವೆಲ್ಲವನ್ನು ಕೂಡ ಒಟ್ಟಾರೆಯಾಗಿ ಏನು ED ಅಧಿಕಾರಿಗಳು ಸಾಕ್ಷಿ ಸಮೇತವಾಗಿ ಈಗ ಚಾರ್ಜ್ ಶೀಟ್ ಸಲ್ಲಿಕೆಯನ್ನ ಮಾಡಿರುವಂತದ್ದು. ಚಾರ್ಜ್ ಶೀಟ್ ಸಲ್ಲಿಕೆ ನಂತರ ಅಂದ್ರೆ ಯಾವುದೇ ಪ್ರಕರಣದ ಹೆಚ್ಚುವರಿ ತನಿಖೆ ಏನಾದ್ರು ನಡೆದಾಗ ಹೆಚ್ಚುವರಿ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡ್ಲಿಕ್ಕೆ ಕೂಡ ಅವಕಾಶ ಇರುತ್ತೆ. ಪ್ರಿಲಿಮಿನರಿಯಾಗಿ ಇವ್ರಿಗೆ ಸಿಕ್ಕ ಎಲ್ಲಾ ಮಾಹಿತಿ ಆಧಾರಗಳ ಮೇಲೆ ನಡೆಸಿದಂತ ದಾಳಿ ಮತ್ತು ಸಾಕ್ಷ್ಯಾಧಾರಗಳನ್ನು ಇಟ್ಕೊಂಡು ಮೊದಲ ಬಾರಿಗೆ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ. ಮುಂದುವರೆದ ತನಿಖೆಯಾಗಿ ಮತ್ತೇನಾದ್ರೂ ಇದಕ್ಕೆ ಸಂಬಂಧಪಟ್ಟಂಗೆ ಮಾಹಿತಿಗಳಿಲ್ಲ, ಅಕ್ರಮವಾಗಿ ಹಣ ವರ್ಗಾವಣೆ ಮಾಡಿರುವಂತದ್ದಿಲ್ಲ, ಬೇರೆ ಕಡೆ ಹಣವನ್ನ ಇನ್ವೆಸ್ಟ್ ಮಾಡಿರೋದಿರ್ಬೋದು, ಇಲ್ಲ ಈಗಾಗ್ಲೇ 3,522 ಕೋಟಿಯಲ್ಲಿ ಇನ್ನೂ ಸಾಕಷ್ಟು ಕೋಟ್ಯಾಂತರ ರೂಪಾಯಿ ಹಣ ಏನು ರಿಕವರಿ ಆಗ್ಬೇಕಾಗಿದೆ. ಅದನ್ನ ರಿಕವರಿ ಮಾಡಿದಾಗ ಮತ್ತಷ್ಟು ಹೆಚ್ಚಿನ ಹೆಚ್ಚುವರಿ ಚಾರ್ಜ್ ಶೀಟ್ ಅನ್ನು ಅದನ್ನು ಸಲ್ಲಿಕೆ ಮಾಡುವ ಸಾಧ್ಯತೆಗಳು ಕೂಡ ಇರುವಂತದ್ದು. ಪ್ರಭು.
Thank you Santosh ಮಾಹಿತಿಗಾಗಿ.